ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಡಿಜಿಟಲ್ ನ್ಯೂಸ್ ಕನ್ನಡ. ನಾನು ಜೀವನ್ ಬಡಿಗೇರ್. ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ರಂಗೇರಿದೆ ಅಂತಾನೆ ಹೇಳಬಹುದು. ಯಾಕಂತಂದ್ರೆ ನಿನ್ನೆ ಅಷ್ಟೇ ನಾಮಪತ್ರ ಸಲ್ಲಿಕೆ ಕೊನೆ ದಿನವಾಗಿತ್ತು. ಎರಡು ಹಂತದಲ್ಲಿ ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಮೊದಲನೇ ಹಂತ 6ನೇ ತಾರೀಕು, ಜೊತೆಗೆ 11ನೇ ತಾರೀಕಿನಂದು ಅಂದ್ರೆ ನವೆಂಬರ್ 11ರಂದು ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಹಾಗಾದ್ರೆ ಈಗ ಮಾಡು ಇಲ್ಲವೇ ಮಡಿ, ಅಂದ್ರೆ do or die Modi ಸರ್ಕಾರಕ್ಕೆ, ಮೋದಿಯವರಿಗೆ ಈ ಒಂದು ಚುನಾವಣೆ ತುಂಬಾ ದೊಡ್ಡ ಪ್ರತಿಷ್ಠೆ. ಇಷ್ಟು ದಿನಗಳವರೆಗೆ ನಡೆದಂತಹ ವಿಧಾನಸಭೆ ಚುನಾವಣೆಗಳು ಮೋದಿಗೆ ಪ್ರತಿಷ್ಠೆ, ಅಂದ್ರೆ ಗೌರವವನ್ನ ಉಳಿಸಿಕೊಡುವಂತಹ, ಗೌರವ ಕಾಪಾಡಿಕೊಳ್ಳುವಂತಹ ಚುನಾವಣೆಗಳಾಗಿದ್ವು. ಆದ್ರೆ ಈ ಬಿಹಾರ ವಿಧಾನಸಭೆ ಚುನಾವಣೆ ಏನಿದೆಯಲ್ಲ, ಇದು ಮೋದಿಯವರಿಗೆ ತಮ್ಮ ಸರ್ಕಾರವನ್ನ ಉಳಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆಗೆ ಬಂದು ನಿಂತಂತೆ ಕಾಣಿಸ್ತಾ ಇದೆ. ಈಗ ಕರ್ನಾಟಕ ವಿಧಾನಸಭೆ ಚುನಾವಣೆಯಾಯಿತು ಅಥವಾ ಮಹಾರಾಷ್ಟ್ರ ಮತ್ತೊಂದು ಮಗದು, ಇವೆಲ್ಲವೂ ಕೂಡ ಮೋದಿಯವರ ಗೌರವವನ್ನ ಉಳಿಸಿಕೊಳ್ಳುವಂತಹ ಚುನಾವಣೆಗಳಾಗಿದ್ವು. ಆದ್ರೆ ಈ ಬಿಹಾರ ವಿಧಾನಸಭೆ ಚುನಾವಣೆ ಏನಿದೆಯಲ್ಲ, ಇದು ಗೌರವ ಅಷ್ಟೇ ಅಲ್ಲ, ತನ್ನ ಸರ್ಕಾರವನ್ನ ಉಳಿಸಿಕೊಳ್ಳಲೇಬೇಕಾದಂತಹ ಅನಿವಾರ್ಯತೆಗೆ ಮೋದಿಯವರು ಬಂದಿದ್ದಾರೆ. ಕಾರಣ, ಕಳೆದ ಬಾರಿ ಏನ್ ಲೋಕಸಭೆ ಚುನಾವಣೆ ನಡೀತು, ಆ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯವರಿಗೆ ತಕ್ಕ ಸೀಟುಗಳು ಸಿಗಲಿಲ್ಲ. ಅಂದ್ರೆ ಮತದಾರ ಪ್ರಭು ಮೋದಿಯವರನ್ನ ತಿರಸ್ಕಾರ ಮಾಡದಂತೆ ಕಾಣಿಸ್ತಾ ಇತ್ತು. ಅಂದ್ರೆ ಮಿಶ್ರ ಪ್ರತಿಕ್ರಿಯೆ. ಅದಕ್ಕೋಸ್ಕರ ಮಿತ್ರ ಪಕ್ಷಗಳೊಂದಿಗೆ ಕೈ ಜೋಡಿಸ್ಕೊಂಡು, ಅದರಲ್ಲೂ ಕೂಡ JDU ವಿಧಾನಸಭೆ ಅಂದ್ರೆ ಬಿಹಾರದಲ್ಲಿ ಈಗ ಅಧಿಕಾರವನ್ನ ನಡೆಸ್ತಾ ಇರುವಂತಹ ನಿತೀಶ್ ಕುಮಾರ್ ಅವರೊಂದಿಗೆ ಸೇರ್ಕೊಂಡು ಕೆಲವೊಂದಿಷ್ಟು ಸೀಟುಗಳನ್ನ ತಗೊಂಡು ಅವರು PM ಆಗ್ತಾರೆ. ಸಪೋಸ್ ವಿಧಾನಸಭೆ ಚುನಾವಣೆ ಅಂದ್ರೆ ಈಗ ಏನ್ ಬಿಹಾರದಲ್ಲಿ ನಡೀತಾ ಇದೆಯಲ್ಲ ಈ 6ರಿಂದ 11 ಎರಡು ಹಂತದಲ್ಲಿ ಚುನಾವಣೆ, ಇದು ಮೋದಿಯವರಿಗೆ ದೊಡ್ಡ ಅಗ್ನಿ ಪರೀಕ್ಷೆ ಅಂತಾನೆ ಹೇಳಬಹುದು. ಕಾರಣ, ನಿತೀಶ್ ಕುಮಾರ್ ಸೋತಿದ್ದೇ ಆದಲ್ಲಿ ತಮ್ಮ ಸೀಟುಗಳು ಈಗಾಗಲೇ ಮೋದಿಯವರೊಂದಿಗೆ ನೀವು ಯಾಕೆ ಕೈ ಜೋಡಿಸಿದ್ರಿ ಅನ್ನುವಂತಹ ತಿರಸ್ಕಾರ ಭಾವ ಮಾತುಗಳು JDU ಪಕ್ಷದಲ್ಲಿ ನಿತೀಶ್ ಕುಮಾರ್ ಅವರೊಂದಿಗೆ ಈಗಾಗಲೇ ಬೆಂಕಿ ಬಿರುಗಾಳಿಗಳು ಎದ್ದಿದ್ದಾವೆ. JDU ಪಕ್ಷದಲ್ಲಿ ನಿತೀಶ್ ಕುಮಾರ್ ಅವರ ವಿರುದ್ಧವೇ ಕೆಲವೊಂದಿಷ್ಟು ಶಾಸಕರು ಮತ್ತು ಕೆಲವೊಂದಿಷ್ಟು ಎಂಪಿಗಳು ತಿರುಗಿ ಬಿದ್ದಿದ್ದಾರೆ. ಆದ್ರೆ ಈಗ ಸಪೋಸ್ ಏನಾದರೂ ವಿಧಾನಸಭೆ ಚುನಾವಣೆಯನ್ನ ನಿತೀಶ್ ಕುಮಾರ್ ಅವರು ತಕ್ಕ ಮಟ್ಟಿಗೆ ಗೆಲುವನ್ನ ಸಾಧಿಸದೆ ಹೋದ್ರೆ, ಗೆಲುವು ಸಾಧಿಸದೆ ಹೋಗ್ಲೇ ಬಿಡಿ, ಕೆಲವೊಂದಿಷ್ಟು ಅಟ್ಲೀಸ್ಟ್ ಒಂದು ತಕ್ಕ ಮಟ್ಟಿಗೆ ಸೀಟುಗಳೇನಾದ್ರೂ ಬರದೇ ಹೋದ್ರೂ ಕೂಡ ನಿತೀಶ್ ಕುಮಾರ್ ಅವರ ವಿರುದ್ಧ ತಮ್ಮ ಶಾಸಕರೇ ತಿರುಗಿ ಬೀಳುವಂತಹ ಸಾಧ್ಯತೆ ಇದೆ. ಸಪೋಸ್ ಏನಾದ್ರೂ ನಿತೀಶ್ ಕುಮಾರ್ ಅವರ ಸರ್ಕಾರ ಪತನವಾಯಿತು ಅಂತಂದ್ರೆ ನಿತೀಶ್ ಕುಮಾರ್ ಅವರ ಸರ್ಕಾರ ಬಿಹಾರದಲ್ಲಿ ಪತನವಾಗುತ್ತೆ, ಇತ್ತ ದೆಹಲಿಯಲ್ಲಿ ಕುಳಿತುಕೊಂಡಿರುವಂತಹ ಮೋದಿ ಸರ್ಕಾರ ಪಕ್ಕಾ ಪತನವಾಗುವುದು ಗ್ಯಾರಂಟಿ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ವಿಧಾನಸಭೆ ಚುನಾವಣೆ ಏನ್ ನಡೀತಾ ಇದೆ ಬಿಹಾರದಲ್ಲಿ, ಬಿಹಾರದಲ್ಲಿ ಏನೆಲ್ಲ ಅಭಿವೃದ್ಧಿಗಳಾಗಿದ್ದಾವೆ. ಬಿಹಾರ ಅಂತಂದ್ರೆ ಅತಿ ಹಿಂದುಳಿದ ರಾಜ್ಯ. ಈಗ ನಮ್ ಕಡೆ ಹೆಂಗ್ ನೋಡಿ, ಈ ಕಲಬುರಗಿ ಅತಿ ಹಿಂದುಳಿದ ರಾಜ್ಯಗಳು, ಅತಿ ಹಿಂದುಳಿದ ಜಿಲ್ಲೆಗಳಂತ ಏನ್ ಹೇಳ್ತೀವಲ್ಲ, ಅದೇ ತೆರನಾಗಿ ಬಿಹಾರದಲ್ಲಿ ಬಿಹಾರ, UP ಜೊತೆಗೆ MP, ಈ ಮೂರ್ನಾಲ್ಕು ರಾಜ್ಯಗಳೇನಿದಾವಲ್ಲ ಉತ್ತರ ಭಾರತದಲ್ಲಿರೋ ರಾಜ್ಯಗಳು, ಇವು ಅತಿ ಹಿಂದುಳಿದ ರಾಜ್ಯಗಳು.
ಯಾಕೆ ಅತಿ ಹಿಂದುಳಿದ ರಾಜ್ಯಗಳು ಅಂತ ಪ್ರಶ್ನೆ ಮೂಡೋದು ಸಹಜ. ಯಾಕಂತಂದ್ರೆ ಉತ್ತರ ಭಾರತದಲ್ಲಿ ಅತಿ ಹೆಚ್ಚಿನ ಸೀಟ್ಗಳಿದಾವೆ, MP ಸೀಟ್ಗಳಿದಾವೆ, ಸಂಸದರ ಸ್ಥಾನಗಳು ಬಿಹಾರದಲ್ಲಿ, ಮಧ್ಯಪ್ರದೇಶದಲ್ಲಿ, UPಯಲ್ಲಿ ಜಾಸ್ತಿ ಇದ್ದಾವೆ. ಮತ್ತೆ ಯಾಕೆ ಹಿಂದುಳಿತಾ ಇದೆ? ಅಷ್ಟೆಲ್ಲ ಸಂಸದರಿದ್ರೂ ಕೂಡ ಯಾಕೆ ಬಿಹಾರ ಹಿಂದುಳಿದಿದೆ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಯಾಕಂತಂದ್ರೆ ಭ್ರಷ್ಟಾಚಾರ. ಇದುವರೆಗೂ ಬಂದಂತಹ ಎಲ್ಲ ರಾಜ್ಯದ, ಅಂದ್ರೆ ಇದುವರೆಗೂ ಬಂದಂತಹ ಪಕ್ಷಗಳ ಏನು ಪಕ್ಷಗಳು ಎಲ್ಲ, ಅಂದ್ರೆ ಕಾಂಗ್ರೆಸ್ಸು ಅಲ್ಲಿ ಆಡಳಿತ ಮಾಡತ್ತೆ, ಈಗ BJP ಆಡಳಿತ ಮಾಡ್ತಾ ಇದೆ, ಅಂದ್ರೆ ಇದೇ JDU ನಿತೀಶ್ ಕುಮಾರ್ ಆಡಳಿತ ಮಾಡ್ತಾ ಇದ್ದಾರೆ. ದೊಡ್ಡ ರಾಜ್ಯವಾಗಿದ್ರೂ ಕೂಡ ಅಲ್ಲಿ ಜನ ಗುಳೆ ಹೋಗ್ತಾರೆ, ಬಿಹಾರಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಗುಳೆ ಹೋಗ್ತಾರೆ. ಹಾಗಾದ್ರೆ ಯಾವ್ಯಾವ ಸೆಕ್ಟರ್ಗಳಲ್ಲಿ ಬಿಹಾರ ಹಿಂದುಳಿದಿದೆ ಅನ್ನುವಂತಹ ಪ್ರಶ್ನೆ ಮೂಡುವುದು ಸಹಜ. ಇನ್ಫ್ರಾಸ್ಟ್ರಕ್ಚರ್ ಯಾಕೆ ಇಷ್ಟೆಲ್ಲ ಈಗ ಕೇಂದ್ರ ಸರ್ಕಾರ ಯದ್ನೋ ಬಿದ್ನೋ ಅಂತಂದ್ಬಿಟ್ಟು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ, ಹೊಸ ಹೊಸ ಪ್ಯಾಕೇಜ್ಗಳನ್ನ ಬಿಹಾರಕ್ಕೆ ಕೊಟ್ಟರೂ ಕೂಡ ಅಲ್ಲಿನ ಜನ ಅಥವಾ ಅಲ್ಲಿನ ರಾಜ್ಯದ ಏನು ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರಗಳು ಇವೆಲ್ಲವುಗಳನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ. ಉತ್ತರ ಪ್ರದೇಶದಲ್ಲೂ ಅಷ್ಟೇ, ಮೋದಿ UP ಆಗಿ UP ಅವರು ಅಂದ್ರೆ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಸರ್ಕಾರ ನಡೆಸ್ತಾ ಇದ್ರೂ ಕೂಡ GDPಯಲ್ಲಿ ಜೀರೋ ಇದೆ. ಅಲ್ಲಿ ರಾಮ ಮಂದಿರ ಕಟ್ಟಿದ್ರೂ ಕೂಡ ಆದರೂ ಕೂಡ ಇನ್ಫ್ರಾಸ್ಟ್ರಕ್ಚರು ಮತ್ತೆ ಪ್ರವಾಸೋದ್ಯಮ ಬೆಳೀತಾ ಇಲ್ಲ. ಹಾಗಾದ್ರೆ ಯಾಕೆ ಇಲ್ಲಿನ ಜನ ಹುಚ್ಚರ ಅಥವಾ ಇವರನ್ನ ಆಳ್ತಾ ಇರುವಂತಹ ನಾಯಕರು ಹುಚ್ಚರ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಈಗ ದಕ್ಷಿಣ ಭಾರತ ವರ್ಸಸ್ ಉತ್ತರ ಭಾರತ. ದಕ್ಷಿಣ ಭಾರತದಲ್ಲಿ ಕೆಲವೊಂದಿಷ್ಟು ಕಂಪನಿಗಳಿದಾವೆ, ಬೆಂಗಳೂರು ಆಗಿರಬಹುದು, ಹೈದರಾಬಾದ್ ಆಗಿರಬಹುದು, ಚೆನ್ನೈ ಆಗಿರಬಹುದು. ಇವರು GDP ಅಂದ್ರೆ ದಕ್ಷಿಣ ಭಾರತದಲ್ಲಿ ಏನು ದಕ್ಷಿಣ ಭಾರತದ ರಾಜ್ಯಗಳು ಏನು GDP ದುಡ್ಡನ್ನ ಕೇಂದ್ರ ಸರ್ಕಾರಕ್ಕೆ ಕಟ್ತಾ ಇದಾರಲ್ಲ, ಅವೆಲ್ಲ ದುಡ್ಡನ್ನ ಈ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, UP ಬಿಹಾರಕ್ಕೆ ಹೊಸ ಹೊಸ ದೊಡ್ಡ ದೊಡ್ಡ ಪ್ಯಾಕೇಜ್ಗಳನ್ನ ಹಾಕಿ ದೊಡ್ಡ ದೊಡ್ಡ ಪ್ಯಾಕೇಜ್ಗಳನ್ನ ಘೋಷಣೆ ಮಾಡಿ ಅಲ್ಲಿ ಅಭಿವೃದ್ಧಿ ಘೋಷಣೆ ಮಾಡ್ತಾ ಇದೆ. ಆದ್ರೆ ಅಲ್ಲಿನ ಜನ ಅಥವಾ ಅಲ್ಲಿನ ಬಿಹಾರಿಗಳು ಈ ಯೋಜನೆಗಳನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ ಅನ್ನುವಂತಹ ಒಂದು ಮಾತು ಇದೆ.